Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಿಡಕಲ್ ಗ್ರಾಮದ ಪಾಟೀಲ್ ಹಾಗೂ ಸೂರಣ್ಣವರ ಕುಟುಂಬಸ್ಥರು ಪ್ರತಿ ವರ್ಷದಂತೆ ಈ ವರ್ಷವೂ ಪಂಡರಾಪುರಕ್ಕೆ ಪಾದಯಾತ್ರೆ ಕೈಗೊಂಡು ತೆರಳುತ್ತಿರುವ ವೇಳೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಏಳು ಜನರಿಗೆ ಗಂಭೀರ ಗಾಯಗಳಾದ ಘಟನೆ ಬೆಳಗಿನ ಜಾವ ನಡೆದಿದೆ. ಕೊಳ್ಳಿಗುಡ್ಡ ಹಾರುಗೇರಿ ಕ್ರಾಸ್ ಮಧ್ಯದಲ್ಲಿ ಜತ್ ಜಾಂಬೋಟಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಗೋವಾದಿಂದ ವಿಜಯಪುರಕ್ಕೆ ಶಿಫ್ಟ್ ಡಿಸೈರ್ ಕಾರು ಸಂಚರಿಸುತ್ತಿದ್ದ ವೇಳೆಯಲ್ಲಿ ಬೆಳಗಿನ ಜಾವ ಮುಂಜಾನೆ ಏಳು ಮೂವತ್ತಕ್ಕೆ ಈ ದುರ್ಘಟನೆ ಸಂಭವಿಸಿದೆ ಎಂದು ಡ್ರೈವರ್ ಮಾಹಿತಿ ನೀಡಿದರು. ಕಾರು ಡಿಕ್ಕಿ ಹೊಡೆದ ಪರಿಣಾಮವಾಗಿ ಏಳು ಜನರಿಗೆ ಗಂಭೀರ ಗಾಯಗಳಾಗಿದ್ದು, ಅದರಲ್ಲಿ ಇಬ್ಬರನ್ನ ಹಾರುಗೇರಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಇಬ್ಬರನ್ನ ಬೆಳಗಾವಿ ಲೆಕ್ವಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಹೆಂಗೆ ಏನಾತ್ರಿ? ಎಲ್ಲಿಂದ ಎಲ್ಲಿ ಹೊಂಟ್ರಿ ಅಂದ್ರಿ?
ನಾವು ಹಿಡ್ಕಲ್ದಿಂದ ಪಂಡರಾಪುರಕ್ಕೆ ಹೊಂಟಿದ್ವಿ ರೀ. ಹಿಡ್ಕಲ್ದಿಂದ ಪಂಡರಾಪುರಕ್ಕೆ ಹೋಗ್ಬೇಕಾದ್ರೆ ಕ್ರಾಸ್ ದಾಟಿ ಒಂದು ಏಳು ಇಪ್ಪತ್ತರ ಸುಮಾರಿಗೆ ಹಿಂದಿನಿಂದ ಬಂದಿರತಕ್ಕಂಥ ಸ್ವಿಫ್ಟ್ ಕಾರು, ಸ್ವಿಫ್ಟ್ ಡಿಸೈರ್ ಕಾರ್ ನಾವು ಬಂದು ಏಕ್ದಮ್ ಕಿಲೆನ ಎಲ್ಲರ ಮೇಲೆ ಹಾಸಿಬಿಟ್ರಿ.
ಹ್ಞೂ. ಎಷ್ಟು ಮಂದಿ ಇದ್ದರು?
ಹಾಸಿದ ರಭಸಕ್ಕೆ ಏಳು ಜನರ ಮೇಲೆ ಹಾಸಿದ್ರು.
ಹ್ಞೂ.
ಏಳು ಜನರಲ್ಲಿ ಏಳು ಜನ ಏಳು ಜನರಲ್ಲಿ ಎಲ್ಲರನ್ನೂ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ. ಅದರಲ್ಲಿ ಐದು ಜನ ಸಣ್ಣ ಪುಟ್ಟ ಕೈಕಾಲುಗಳು ಮುರಿದಾವ.
ಹ್ಞೂ.
ಅದಾದ ನಂತರ ಎರಡು ಜನ ಸೀರಿಯಸ್ ಇರೋದ್ರಿಂದ.
ಪಾದಯಾತ್ರೆಯಲ್ಲಿ ಕೈಗೊಂಡವರಾದ ಸಮರ್ಥ ಪಾಟೀಲ್, ಪರಗೌಡ ಪಾಟೀಲ್, ಭರತೇಶ್ ಪಾಟೀಲ್, ಗೋಪಾಲ್ ಸುರನೂರವರ, ಸಂತೋಷ್ ಪಾಟೀಲ್ ಮತ್ತು ಹಾಲಪ್ಪ ರಾಮಪ್ಪ ಪಾಟೀಲ್, ಆಕಾಶ್ ಪಾಟೀಲ್ ಎಂದು ತಿಳಿದು ಬಂದಿದೆ. ಹಾಗೂ ಗಾಡಿ ಚಾಲಕ ಪ್ರಜ್ವಲ್ ದುಂಡಪ್ಪ ಬಾರಿಕಾಯಿ ಮೂಲತಃ ವಿಜಯಪುರ ನಿವಾಸಿ ಎಂದು ತಿಳಿದು ಬಂದಿದೆ. ಈ ಪ್ರಕರಣವು ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಸ್ಥಳಕ್ಕೆ ಪೊಲೀಸ್ ಠಾಣಾ ಅಧಿಕಾರಿ ಮಾಳಪ್ಪ ಪೂಜಾರಿ ಸೇರಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Ramesh Kamble, nine live news, Raybag.